ಭಾರತದ ಚುನಾವಣೆಯಲ್ಲಿ ಅಮೆರಿಕ ಹಸ್ತಕ್ಷೇಪ ಮಾಡುತ್ತಿತ್ತಾ ಎಂಬ ವಿಷಯದ ಬಗ್ಗೆ ಇತ್ತೀಚೆಗೆ ಕಂಟೆಂಟ್ ಒಂದನ್ನ ಮಾಡಿದ್ದೆವು. ಈಗ ಅದರದ್ದೇ ಮುಂದುವರಿದ ಭಾಗವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ನಮಸ್ಕಾರ ವೀಕ್ಷಕರೇ. ಟ್ರಂಪ್ ಸರ್ಕಾರದ ದಕ್ಷತಾ ಸಚಿವಾಲಯ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿಯು ಇತ್ತೀಚೆಗೆ ಬೇರೆ ಬೇರೆ ದೇಶಗಳಿಗೆ ನೀಡುತ್ತಿದ್ದ ದೇಣಿಗೆಯನ್ನು ರದ್ದು ಮಾಡಿದ ಬಗ್ಗೆ ತನ್ನ ಎಕ್ಸ್ ಖಾತೆಯಲ್ಲಿ ಇತ್ತೀಚೆಗೆ ಪ್ರಕಟ ಮಾಡಿತ್ತು. ಅದರಲ್ಲಿ ಭಾರತದ ಚುನಾವಣೆಯಲ್ಲಿ ಮತ ಪ್ರಮಾಣವನ್ನ ಜಾಸ್ತಿ ಮಾಡಲು ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಅಂದ್ರೆ ಹತ್ತಿರ ಹತ್ತಿರ ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳಷ್ಟು ದೇಣಿಗೆಯನ್ನು ಕೂಡ ರದ್ದುಪಡಿಸಲಾಗಿದೆ ಎಂದಿತ್ತು. ಇದು ಪ್ರಕಟಗೊಂಡ ನಂತರ ಅಮೆರಿಕದಲ್ಲಿ ಮಾತ್ರವಲ್ಲ ಭಾರತದಲ್ಲೂ ಸಂಚಲನ ಸೃಷ್ಟಿಯಾಗಿತ್ತು. ಇದರ ಬಗ್ಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಅವರೇನು ಹೇಳಿದ್ದಾರೆ ಒಂದ್ಸಲ ನೋಡ್ಕೊಂಡು ಬರೋಣ.
And twenty-one million dollars for voter turnout in India. What do we need to spend twenty-one million dollars for voter turnout in India? Wow, twenty-one million dollars. I guess they were trying to get somebody else elected. Wow, we ought to tell the Indian government, because when we hear that Russia spent about two dollars in our country, it was a big deal, right? They took, they took some internet ads for two thousand dollars. This is a total breakthrough. twenty-one million dollars for India elections.
Trump ಹೇಳಿಕೆಯ ಪ್ರಕಾರ ಅಮೆರಿಕದ ಈ ಹಿಂದಿನ ಸರ್ಕಾರ ಅಂದ್ರೆ ಜೋ ಬೈಡನ್ ಸರ್ಕಾರ ಭಾರತದಲ್ಲಿ ಬೇರೆ ಪಕ್ಷದ ಸರ್ಕಾರವನ್ನ ತರಲು ಯತ್ನಿಸಿತ್ತಾ ಎಂಬ ಪ್ರಶ್ನೆ ಉದ್ಭವ ಆಗ್ತದೆ. ಹಾಗೆಯೇ ಈ ಭಾರೀ ಮೊತ್ತವನ್ನ ಸ್ವೀಕರಿಸಿದವರು ಯಾರು, ಇದು ಎಲ್ಲೆಲ್ಲ ಬಳಕೆಯಾಗಿತ್ತು, ಮೋದಿ ಸರ್ಕಾರದ ವಿರುದ್ಧ ಅಪಪ್ರಚಾರಕ್ಕೆ ಅಮೆರಿಕದ ಹಣವೇ ಬಳಕೆಯಾಗಿತ್ತಾ, ಭಾರತದ ಆಂತರಿಕ ವಿಚಾರದಲ್ಲಿ ಬೇರೆ ದೇಶಗಳು ಹಸ್ತಕ್ಷೇಪ ಮಾಡುವುದಕ್ಕೆ ಇಲ್ಲಿನ ರಾಜಕೀಯ ಪಕ್ಷಗಳೇ ಕುಮ್ಮಕ್ಕು ನೀಡಿವೆಯಾ? ಎಲ್ಲಾ ಪ್ರಶ್ನೆಗಳಿಗೆ ತನಿಖೆಯಿಂದಾನೇ ಉತ್ತರ ಸಿಗಬೇಕು. ಈಗ ಕೇಂದ್ರ ಸರ್ಕಾರ ಈ ಕುರಿತು ದೊಡ್ಡ ಮಟ್ಟದ ತನಿಖೆಗೆ ಮುಂದಾಗಿದೆಯಂತೆ. ತನಿಖೆಯಲ್ಲಿ ಇದೆಲ್ಲ ಬಯಲಿಗೆ ಬಂದೇ ಬರ್ತದೆ. ಅಮೆರಿಕಾದಲ್ಲಿ ಟ್ರಂಪ್ ಸರ್ಕಾರ ಬರದೇ ಇದ್ದಿದ್ದರೆ ಭಾರತದಲ್ಲಿ ಅರಾಜಕತೆ ಸೃಷ್ಟಿಯಾಗುತ್ತಿತ್ತ? ನಾವು ಬಾಂಗ್ಲಾದೇಶದಲ್ಲಿ ನಡೆದಿದ್ದ ಅರಾಜಕತೆಯನ್ನ ನೋಡಿದ್ದೇವೆ. ಅಮೆರಿಕದ ಬೈಡನ್ ಸರ್ಕಾರವು ಬಾಂಗ್ಲಾದೇಶದ ರಾಜಕೀಯ ಬಲವರ್ಧನೆ ಮತ್ತು ಸ್ಥಿತಿ ಬದಲಾವಣೆ ಮಾಡುವುದಕ್ಕೆ ನಾಲ್ಕು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಕೊಟ್ಟಿತ್ತಂತೆ. ಅನಂತರ ನಡೆದ ಬೆಳವಣಿಗೆ ನೋಡಿ. ಮೀಸಲಾತಿಯ ವಿಚಾರದಲ್ಲಿ ಶುರುವಾದ ದೊಂಬಿ ಗಲಾಟೆ ಇಡೀ ಬಾಂಗ್ಲಾದೇಶಕ್ಕೆ ಹಬ್ಬಿ ಕೊನೆಗೆ ಪ್ರಧಾನಿ ಶೇಖ್ ಹಸೀನಾ ಉಟ್ಟ ಬಟ್ಟೆಯಲ್ಲಿ ದೇಶ ಬಿಡುವ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಟ್ರಂಪ್ ಗೆಲ್ಲದೆ ಇರುತ್ತಿದ್ದರೆ ಇದೇ ಬೆಳವಣಿಗೆಗಳು ಭಾರತದಲ್ಲಿ ಕೂಡ ನಡೆಯುತ್ತಿತ್ತು ಎಂದು ಅನೇಕ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಿನಲ್ಲಿ ಮೋದಿ ಸರ್ಕಾರವನ್ನ ಪತನಗೊಳಿಸಿ ತಮಗೆ ಬೇಕಾದವರ ಸರ್ಕಾರವನ್ನ ಅಸ್ತಿತ್ವಕ್ಕೆ ತರಲು ಅಮೆರಿಕದ ಬೈಡನ್ ಸರ್ಕಾರ ಕೈ ಹಾಕಿತ್ತು ಎಂಬುದು ಇದರಿಂದ ಸ್ಪಷ್ಟವಾಗುತ್ತೆ. ಇದರ ಹಿಂದೆ ಯಾರಿದ್ದಾರೆ, ಯಾರಿಗೆ ಈ ಹಣ ಹೋಗಿತ್ತು, ಈ ಹಣ ಎಲ್ಲೆಲ್ಲ ಬಳಕೆಯಾಗಿತ್ತು, ಇದರ ಹಿಂದೆ ಯಾವೆಲ್ಲ ಅಂತಾರಾಷ್ಟ್ರೀಯ ಶಕ್ತಿಗಳು ಕೈ ಆಡಿಸಿವೆ, ಯಾವೆಲ್ಲ ಆಂತರಿಕ ಶಕ್ತಿಗಳು ಕೈ ಆಡಿಸಿವೆ, ಮೂಗು ತೂರಿಸಿವೆ, ಈ ಬಗ್ಗೆ ಸೂಕ್ತ ತನಿಖೆಯಾಗಿ ಸತ್ಯಾಂಶ ಹೊರಬರಬೇಕು. ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಬುಡಮೇಲು ಮಾಡಲು ಹವಣಿಸುವ ಅಂತಾರಾಷ್ಟ್ರೀಯ ಶಕ್ತಿಗಳಿಗೆ ಸೂಕ್ತ ಕ್ರಮಗಳನ್ನ ಕೈಗೊಳ್ಳಬೇಕು. ಇದರ ಹಿಂದಿರುವ ಕಾಣದ ಕೈಗಳನ್ನು ಕೂಡ ಪತ್ತೆ ಹಚ್ಚಿ ಜನತೆಯ ಮುಂದಿಡಬೇಕು ಎಂಬುದೇ ನಮ್ಮ ಆಗ್ರಹ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada. ನಮಸ್ಕಾರ.